ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕನ್ನಿಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ಶಿವಶರಣೆ ಹೇಮಾರೆಡ್ಡಿ ಮಲ್ಲಮ್ಮ ತಾಯಿಯ ಐನೂರ ತೊಂಬತ್ತೇಳನೇ ಜಯಂತ್ಯೋತ್ಸವದ ಪ್ರಯುಕ್ತ ಹದಿನೆಂಟನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮತ್ತು ಕುಂಭಮೇಳದೊಂದಿಗೆ ಕನ್ನಿಹಳ್ಳಿ ಗ್ರಾಮದ ಸಕಲ ಸದ್ಭಕ್ತಾದಿಗಳು ನಂದಿಕೋಲು ಸಮಳದೊಂದಿಗೆ ನೆರವೇರಿಸಿದರು ಹಾಗೂ ದಿವ್ಯ ಸಾನ್ನಿಧ್ಯ ವನಹ ಶ್ರೀ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಗಳು ಹಂಪಸಾಗರದವರು ಆಗಮಿಸಿದ್ದರು ಹಾಗೂ ಕನ್ನಿಹಳ್ಳಿ ಗ್ರಾಮದಲ್ಲಿ ಹದಿನಾರು ಸಾಮೂಹಿಕ ವಿವಾಹ ನೆರವೇರಿಸಲಾಯಿತು ಹಾಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಸದಾಶಿವ ಗುರುದೇವ ಪರಮಾತ್ಮೆ ತಸ್ಮೈ ಶ್ರೀ ಗುರವೇ ನಮಃ. ತ್ರೈಲೋಕ್ಯ ಸಂಪದಾಲೇಖ ಸಮಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹ ಸರ್ವಲೋಕಾನಂ ಪ್ರಕೃತಿಂ ಚಾರ್ಧವಾರಣ ತಾಂ ಧರ್ಮಚರಣೆ ಪರಂ ಶಿವ ಶಂಭೋ ಶಂಕರಃ. ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರ ಆಯನೆ ವಸಂತ ಋತೌ ವೈಶಾಖ ಮಾಸ ಶುಭ ರೋಹಿಣಿ ನಕ್ಷತ್ರೆ ಶುಭ ಸೌಭಾಗ್ಯ ಯೋಗ ಶುಭ ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಒಂದು ಸಾವಿರದ ಎಂಟು ಶ್ರೀಶೈಲ ಪಂಡಿತಾರಾಧ್ಯ ಭಗವತ್ಪಾದರ ಕೃಪಾಶೀರ್ವಾದ ಹಾಗೂ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಅಭಿನವ ಶಿವಲಿಂಗೇಶ್ವರ ಪುರೋಹಿತ ವರ್ಗದವರು ಹಾಗೂ ಅರ್ಚಕರಿಂದ ಈ ದಿವಸ ನಮ್ಮ ಸುಪುತ್ರ.